ನಮಸ್ತೆ ಎಲ್ಲರಿಗೂ, welcome to Shruthi Edu Center. Friends, ಇಂದಿನ ತರಗತಿಯಲ್ಲಿ ಕನ್ನಡ ವ್ಯಾಕರಣದಲ್ಲಿ ಮುಖ್ಯವಾಗಿರುವಂತಹ ವಿಷಯವಾಗಿರುವಂತಹ ಕ್ರಿಯಾಪದದ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡಿ ಸಂಪೂರ್ಣವಾಗಿ ವೀಕ್ಷಿಸಿ. ಹಾಗಿದ್ರೆ ನೋಡೋಣ kriyapada ಅಂತ ಹೇಳಿದ್ರೆ ಏನು ಅಂತ. ಕ್ರಿಯಾಪದದಲ್ಲಿ ಮೊದಲಿಗೆ ಗಮನಿಸಬೇಕಾಗಿರುವಂತಹ ವಿಷಯ ಅಂತ ಹೇಳಿದ್ರೆ ಅದು ಧಾತು ಆಗಿರುತ್ತೆ. ಏನಿದು ಧಾತು ಅಂದರೆ ನೋಡಿ, ಕ್ರಿಯಾಪದದ ಮೂಲ ರೂಪವನ್ನು ನಾವೇನಂತ ಕರ್ಕೊಳ್ತೀವಿ? ಧಾತು ಅಂತ ಕರ್ಕೊಳ್ತೀವಿ. kriyapada ಅಂದರೆ verb ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ ಅಲ್ವಾ? ಈ ಕ್ರಿಯಾಪದದ ಮೂಲ ರೂಪ ಇದನ್ನು ನಾವು ಧಾತು ಅಂತ ಹೇಳ್ತೀವಿ. ಈಗ ಫಾರ್ ಎಕ್ಸಾಂಪಲ್ ತಿನ್ನು, ತಿಳಿ, ಕುಣಿ ಇದೆಲ್ಲ ಏನಾಗಿರುತ್ತೆ ಅಂತ ಹೇಳಿದ್ರೆ ಧಾತುಗಳಾಗಿರತ್ತೆ. ಈಗ ತಿನ್ನುವುದು ಅಂತ ನಾವು ತಗೊಂಡಾಗ ಅದರಲ್ಲಿ ತಿನ್ನು ಅನ್ನುವಂಥದ್ದು ಏನಾಗುತ್ತೆ? ಧಾತು ಆಗತ್ತೆ. ತಿಳಿಯುವುದು ನೋಡಿ, ಈ ತಿಳಿಯುವುದು ಒಳಗಡೆ ತಿಳಿ ಬರ್ತಾ ಇದೆ ಅಲ್ವಾ? ಕುಣಿಯುವುದು ಒಳಗಡೆ ಕುಣಿ ಬರ್ತಾ ಇದೆ. ಈ ರೀತಿ ನಾವು ಕ್ರಿಯಾಪದದ ಮೂಲ ರೂಪವನ್ನು ನಾವೇನಂತ ಕರ್ಕೊಳ್ತೀವಿ? ಧಾತು ಅಂತ ಕರ್ಕೊಳ್ತೀವಿ. ಹಾಗಿದ್ರೆ ಧಾತುಗಳಲ್ಲಿ ಎಷ್ಟು ವಿಧಗಳಿದೆ? ಧಾತುಗಳಲ್ಲಿ ಎರಡು ವಿಧಗಳನ್ನ ನಾವು ನೋಡ್ಬೋದಾಗಿರುತ್ತೆ. ಒಂದು ಸಹಜ ಧಾತು, ಇನ್ನೊಂದು ಸಾಧಿತ ಧಾತು. ಹಾಗಿದ್ರೆ ಸಹಜ ಧಾತು ಅಂದ್ರೆ ಏನು? ಸಹಜ ಧಾತು ಅಂತ ಹೇಳಿದ್ರೆ ಭಾಷೆಯಲ್ಲಿ ಮೂಲದಿಂದಲೂ ಕೂಡ ಸಹಜವಾಗಿರ್ಬೇಕು ಆ ಧಾತುಗಳು. ಅದನ್ನ ನಾವೇನಂತ ಕರ್ಕೊಳ್ತೀವಿ? ಸಹಜ ಧಾತು ಅಂತ ಕರ್ಕೊಳ್ತೀವಿ. ಫಾರ್ ಎಕ್ಸಾಂಪಲ್ ಹೇಳ್ಬೇಕು ಅಂತ ಹೇಳಿದ್ರೆ ಈಗ ಮುಗಿ ಆಗಿರ್ಬೋದು, ಹೋಗು, ಹಿಂಗು, ನಗು, ಈಜು, ಈ ರೀತಿ ಪದಗಳೆಲ್ಲ ಏನಾಗಿರುತ್ತೆ ಅಂತ ಹೇಳಿದ್ರೆ ಇವೆಲ್ಲವೂ ಕೂಡ ಭಾಷೆಯ ಮೂಲದಿಂದ ಸಹಜವಾಗಿ ಬಂದಿರುವಂತಹ ಧಾತುಗಳಾಗಿರುತ್ತೆ. ಸಹಜ ಧಾತುಗಳನ್ನ ನಾವು ನೋಡಿದಾಗ ಇದರಲ್ಲಿ ಎರಡು ವಿಧಗಳನ್ನ ನಾವು ನೋಡ್ಬೋದಾಗಿರುತ್ತೆ. ಮೊದಲನೆಯದು ಸಕರ್ಮಕ ಧಾತು, ಎರಡನೇದು ಅಕರ್ಮಕ ಧಾತು. ಏನು ಹಾಗಿದ್ರೆ ಸಕರ್ಮಕ ಧಾತು ಅಂದ್ರೆ ನೋಡಿ, ಕರ್ಮಪದದ ಅಪೇಕ್ಷೆಯನ್ನ ಬಯಸುವಂತಹ ಧಾತುಗಳನ್ನೇ ಸಕರ್ಮಕ ಧಾತುಗಳು ಅಂತ ಕರ್ಕೊಳ್ತೀವಿ. ಈ ಒಂದು ವರ್ಡ್ ಹೇಳ್ತಾ ಇದೆ ಅಲ್ವಾ, ಸಕರ್ಮಕ ಅಂದ್ರೆ ಕರ್ಮವನ್ನ ಬಯಸುವಂತಹ ಧಾತುಗಳಿದ್ರೆ ಅದನ್ನ ನಾವು ಸಕರ್ಮಕ ಧಾತುಗಳು ಅಂತ ಕರ್ಕೊಳ್ತೀವಿ. ಇಲ್ಲಿ ಗಮನಿಸಿ, ಮಾಡು, ಕೊಡು, ಹೇಳು, ತಿದ್ದು, ಈ ಧಾತುಗಳೇನಾಗಿರುತ್ತೆ ಅಂತ ಹೇಳಿದ್ರೆ ತಮ್ಮ ಅರ್ಥಪೂರ್ಣತೆಗೆ ಏನಾಗ್ತಾ ಇರುತ್ತೆ? ಕರ್ಮ ಪದವನ್ನ ಅದು ಅಪೇಕ್ಷೆ ಮಾಡ್ತಿರತ್ತೆ. ಈಗ kriyapada, kriyapada ಅಂದ್ರೆ ಏನು? ಕೆಲಸವನ್ನ ಸೂಚಿಸುವಂತಹ ಪದ ಅಲ್ವಾ? ಈಗ ಒಂದು ಉದಾಹರಣೆಯನ್ನು ತಗೊಳ್ಳೋಣ. ಮಾಡುತ್ತಾನೆ ಎಂದಾಗ ಅಲ್ಲಿ ನಾವು ನೋಡ್ಬೇಕಾಗತ್ತೆ, ಮಾಡುತ್ತಾನೆ ಅನ್ನುವಂಥದ್ದು ಒಂದು ಪದ ಇದೆ ನಮ್ಮ ಮುಂದೆ ಅಲ್ವಾ? ಮಾಡುತ್ತಾನೆ ಅಂತ ಬಂದಾಗ ಏನನ್ನ ಮಾಡ್ತಾನೆ, ಪ್ರಶ್ನೆಗಳನ್ನ ಹಾಕೋಬೇಕಾಗತ್ತೆ ಅಲ್ವಾ? ಏನನ್ನ ಮಾಡ್ತಾನೆ, ಯಾವುದನ್ನ ಮಾಡ್ತಾನೆ, ನೋಡಿ ಪ್ರಶ್ನೆಗಳು ಬರ್ತಾ ಇದೆ ಅಲ್ಲಿ ಅಲ್ವಾ? ಅದಕ್ಕೆ ಕೆಲಸ ಅನ್ನುವಂಥ ಕರ್ಮ ಸೇರಿದಾಗ ಏನಾಗತ್ತದು ಅರ್ಥಪೂರ್ಣವಾಗಿ ನಮಗೆ ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಏನನ್ನ ಮಾಡ್ತಾನೆ ಅಂತ ಹೇಳಿದ್ರೆ ಕೆಲಸವನ್ನ ಮಾಡ್ತಾನೆ ಅಲ್ವಾ? ಸೊ ಈ ರೀತಿ ಅಂದ್ರೆ ನಾನಿವಾಗ ಏನು ಇಲ್ಲಿ ಮಾಡು, ಕೊಡು, ಹೇಳು, ತಿದ್ದು ಅಂತ ಹೇಳ್ತಾ ಇದ್ದೀನೋ ಇದು ಧಾತುಗಳಾಗಿರುತ್ತೆ. ಇದಕ್ಕೆ ಕರ್ಮ ಪದ ಬರಬೇಕು, ಹ್ಯಾಡ್ ಆಗಬೇಕು ಇಲ್ಲಿ, ಆಯ್ತಾ? ಆಗ ನಮಗೆ ಅದು ಸಕರ್ಮಕ ಧಾತು ಆಗತ್ತೆ. ಈಗ ಮಾಡು ಅಂತ ಬಂದಾಗ ಏನಾಯ್ತು, ಇಲ್ಲಿ ಕೆಲಸ ಮಾಡುತ್ತಾನೆ ಅಂತ ಸೇರಿದಾಗ ಕೆಲಸ ಅನ್ನುವಂಥದ್ದು ಕ್ರಿಯೆ ಆಯ್ತು. ಸೊ ಹಾಗಾಗಿ ಇದೇನಾಗುತ್ತೆ, ಕೆಲಸ ಮಾಡುತ್ತಾನೆ ಅನ್ನುವಂಥದ್ದು ಏನಾಯ್ತು, ಸಕರ್ಮಕ ಧಾತು ಆಯ್ತು. ಈಗ ಕೊಡು ಅಲ್ವಾ, ಪುಸ್ತಕವನ್ನು ಕೊಡುತ್ತಾನೆ ಅಲ್ವಾ, ಈ ರೀತಿ ಕರ್ಮಪದ ಅನ್ನುವಂಥದ್ದು ಏನಾಗಿರ್ಬೇಕಾಗತ್ತೆ, ಧಾತುವಿನೊಂದಿಗೆ ಸೇರಲ್ಪಡಬೇಕಾಗುತ್ತದೆ, ಅದು ಅರ್ಥಪೂರ್ಣವಾಗಿರ್ಬೇಕು. ಉದಾಹರಣೆಗೆ ಈಗ ಸಕರ್ಮಕ ಧಾತುಗಳು ಅಂತ ಬಂದಾಗ ಕೊಡು, ಬಿಡು, ಹುಣ್ಣು, ಉಜ್ಜು, ತಿದ್ದು, ಮುಚ್ಚು, ಈ ರೀತಿ ಇತ್ಯಾದಿ ಪದಗಳನ್ನ ನಾವಿಲ್ಲಿ ನೋಡ್ಬೋದಾಗಿರತ್ತೆ. ಹಾಗಿದ್ರೆ ಅಕರ್ಮಕ ಧಾತು ಅಂದ್ರೇನು? ನೋಡಿ, ಹೆಸರೇ ಹೇಳ್ತಾ ಇದೆ ಅಲ್ಲಿ, ಕರ್ಮವನ್ನ ಅಪೇಕ್ಷಿಸಿದಂತಹ ಧಾತುಗಳನ್ನ ನಾವೇನಂತ ಕರ್ಕೊಳ್ತೀವಿ, ಅಕರ್ಮಕ. ಇಲ್ಲಿ ಕರ್ಮ ಪದಗಳು ಇರೋದಿಲ್ಲ, ಆಯ್ತಾ? ಅಲ್ಲೇನಾಗಿತ್ತು, ಸಕರ್ಮಕ ಅಂತ ಹೇಳಿದಾಗ ಧಾತುಗಳಿಗೆ ಏನಾಗ್ತಿತ್ತು, ಕರ್ಮ ಪದಗಳು ಸೇರಲ್ಪಡ್ತಾ ಇತ್ತು ಅಲ್ವಾ, ಅರ್ಥಪೂರ್ಣವಾಗಿರ್ತಾ ಇತ್ತು. ಆದ್ರೆ ಅಕರ್ಮಕ ಧಾತುಗಳು ಅಂತ ಬಂದಾಗ ಇಲ್ಲಿ ಧಾತುಗಳು ಇರುತ್ತೆ, ಆದ್ರೆ ಯಾವುದೇ ರೀತಿಯ ಅರ್ಥಬದ್ಧವಾಗಿರುವಂತಹ ಕರ್ಮ ಪದಗಳು ಇಲ್ಲಿ ಸೇರಲ್ಪಡುವುದಿಲ್ಲ. ಹಾಗಾಗಿ ನಾವಿದನ್ನ ಅಕರ್ಮಕ ಧಾತುಗಳು ಅಂತ ಕರ್ಕೊಳ್ತೀವಿ. ಉದಾಹರಣೆ ಹೇಗಿರುತ್ತೆ ಈ ಅಕರ್ಮಕ ಧಾತುಗಳು ಅಂತ ಹೇಳಿದ್ರೆ ಮಲಗು, ಓಡು, ಬದುಕು, ಹೋಗು, ನಾಚು. ನೋಡಿ, ಇದೆಲ್ಲ ಧಾತುಗಳೇ. ಈ ಮಲಗು ಅನ್ನುವಂಥದ್ದು ಧಾತು, ಇದು ಓಡು ಅನ್ನುವಂಥದ್ದು ಧಾತು. ಆದ್ರೆ ಇದೆಲ್ಲದಕ್ಕೂ ಏನಾಗಿರುತ್ತೆ, ಇದು ಸಕರ್ಮಕ ಅಲ್ಲ, ಇದು ಅಕರ್ಮಕ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ರೀತಿಯ ಕರ್ಮ ಪದಗಳನ್ನ ಈ ಧಾತುಗಳು ಹೊಂದಿರೋದಿಲ್ಲ. ನಮ್ಗೆ ಪರೀಕ್ಷೆಗಳಲ್ಲಿ ಯಾವ ರೀತಿ ಕೊಡ್ತಾರೆ ಅಂತ ಹೇಳಿದ್ರೆ ಉದಾಹರಣೆಯನ್ನ ಕೊಡ್ತಾರೆ. ಸೊ ಆಗ ನಮ್ಗೆ ಗೊತ್ತಿರ್ಬೇಕು ಇದು ಸಕರ್ಮಕನ ಅಕರ್ಮಕನ ಅಂತ. ಈಗ ನಾವು ಧಾತುವಿನಲ್ಲಿ ಮೊದಲನೇ ವಿಧವಾದಂತಹ ಸಹಜ ಧಾತು ನೋಡಿದ್ವಿ ಅಲ್ವಾ? ಸಹಜ ಧಾತುವಿನಲ್ಲಿ ಸಕರ್ಮಕ ಧಾತು, ಅಕರ್ಮಕ ಧಾತು ನೋಡಿದ್ವಿ. ಈಗ ಧಾತುವಿನ ಎರಡನೇ ವಿಧವಾಗಿರುವಂತಹ ಸಾಧಿತ ಧಾತುಗಳನ್ನ ನೋಡೋಣ. ಸಾಧಿತ ಧಾತು ಅಂದ್ರೆ ಏನು? ನಾಮ ಪ್ರಕೃತಿ ಮತ್ತು ಅನುಕರಣಾವ್ಯಯಗಳ ಜೊತೆ ಇಸು ಪ್ರತ್ಯಯ ಸೇರಿಸಿ ಹೇಳುವಂಥ ಧಾತುಗಳೇ ಸಾಧಿತ ಧಾತುಗಳು ಆಗಿರುತ್ತೆ. ಇಲ್ಲಿ ನಾಮ ಪ್ರಕೃತಿಯನ್ನ ನೋಡ್ತೀವಿ, ಮತ್ತೆ ಅನುಕರಣ ವ್ಯಯಗಳು ಬರುವಂಥದ್ದನ್ನ ನೋಡ್ತೀವಿ. ಇದ್ರ ಜೊತೆಗೆ ವೆರಿ ವೆರಿ ಇಂಪಾರ್ಟೆಂಟ್ ಇಸು ಅನ್ನುವಂಥ ಪ್ರತ್ಯಯ ಇರಬೇಕು.
ನಾವು ಎಕ್ಸಾಮಲ್ಲಿ ಸುಲಭವಾಗಿ ನಾವು ಗುರುತಿಸ್ಬೇಕು ಅಂತ ಹೇಳಿದ್ರೆ ಇಸು ಅನ್ನುವಂತಹ ಪ್ರತ್ಯಯ ನಮ್ಮ ಮೈಂಡಲ್ಲಿ ಇರಬೇಕಾಗತ್ತೆ. ಹಾಗಾದ್ರೆ ಇದ್ರ ಬಗ್ಗೆ ಈಗ ನೋಡೋಣ. ನೋಡಿ, ಸಾಧಿತ ಧಾತುಗಳು ಹೇಗಿರುತ್ತೆ ಅಂತ ಹೇಳಿದ್ರೆ ಉದಾಹರಣೆಗೆ ಕುಪ್ಪಳಿಸು, ಕಳವಳಿಸು, ಹಬ್ಬರಿಸು, ಘಮಘಮಿಸು. ಈಗ ನಾಮ ಪ್ರಕೃತಿ ಅಂತ ಹೇಳ್ದೆ ಅಲ್ವಾ? ಈಗ ಸಾಧನೆ ಅಂತ ನಾವು ತಗೊಂಡಾಗ ಏನಾಗುತ್ತೆ, ಅದರಲ್ಲಿ ಇಸು ಅನ್ನುವಂಥ ಪ್ರತ್ಯಯ ಏನಾದರೂ ನಾಮ ಪ್ರಕೃತಿಗೆ ಸೇರಿದ್ರೆ ಆಗ ಸಾಧಿಸು ಅನ್ನುವಂಥದ್ದು ಏನಾಗತ್ತೆ, ಧಾತು ಆಗತ್ತೆ. ಅರ್ಥ ಆಗ್ತಿದೆ ಅಲ್ವಾ? ಇದು ಧಾತು ಇದು, ಆಯ್ತಾ? ಸೊ ಈಗ ಸ್ಥಾಪನೆ, ಸ್ಥಾಪನೆ ಎನ್ನುವಂಥದ್ದೇನು ನಾಮ ಪ್ರಕೃತಿ ಅದು, ಆಯ್ತಾ? ಈ ಸ್ಥಾಪನೆಗೆ ಏನಾಗಬೇಕು, ಇಸು ಅನ್ನುವಂತಹ ಒಂದು ಪ್ರತ್ಯಯ ಸೇರ್ಬೇಕು, ಆಯ್ತಾ? ಈ ಪ್ರತ್ಯಯ ಸೇರಿದಾಗ ಏನಾಗತ್ತೆ, ಸ್ಥಾಪಿಸು ಅನ್ನುವಂತಹ ಧಾತು ಆಗತ್ತೆ. ಅದೇ ತರನೇ ಅಬ್ಬರ, ಅಬ್ಬರ ಅನ್ನುವಂಥದ್ದು ನಾಮ ಪ್ರಕೃತಿ ಆಯ್ತು. ಅದಕ್ಕೆ ಇಸು ಅನ್ನುವಂತಹ ಪ್ರತ್ಯಯ ಸೇರಿದಾಗ ಏನಾಗತ್ತೆ, ಹಬ್ಬರಿಸು ಆಗತ್ತೆ. ಸೊ ಈ ರೀತಿ ಸಾಧಿತ ಧಾತುಗಳನ್ನು ನಾವು ಪರೀಕ್ಷೆಗಳಲ್ಲಿ ಕೊಟ್ಟಾಗ ಏನ್ ಮಾಡ್ತಾರೆ, ನಿಮ್ಗೆ ಇದನ್ನ ಕೊಡ್ತಾರೆ, ಸಾಧಿಸು, ಸ್ಥಾಪಿಸು, ಅಬ್ಬರಿಸು, ಗಮಗಮಿಸು, ಈ ರೀತಿ ಕೊಡ್ತಾರೆ. ನಿಮ್ಗೆ ಅದು ಹೇಗ್ ತಿಳ್ಕೊಳ್ತೀರಾ ಅಂತ ಹೇಳಿದ್ರೆ ಬಿಡಿಸಿ ನಾವು ಬರಿಬೇಕಾಗತ್ತೆ, ಆಯ್ತಾ? ಈಗ ಸಾಧಿಸು ಅಂತ ನಾವು ತಗೊಂಡಾಗ ಸಾಧನೆ ಪ್ಲಸ್ ಇಸು ಸಾಧಿಸು ಆಗತ್ತೆ, ಇಸು ಅಂತ ಬಂತು ಅಲ್ವಾ? ಅಂದ್ರೆ ನಾವು ನಾಮ ಪ್ರಕೃತಿನೂ ಬಂದಿದೆ ಇಲ್ಲಿ ಅಲ್ವಾ, ಇಸು ಅನ್ನುವಂಥದ್ದು ಬಂದಿದೆ. ಆ ರೀತಿ ಕೂಡ ಫೈಂಡ್ ಔಟ್ ಮಾಡ್ಬೋದು. ಇಲ್ಲ ಇನ್ನು ಸುಲಭವಾಗಿ ನಾವು ಪರೀಕ್ಷೆಗಳಲ್ಲಿ ಫೈಂಡ್ ಔಟ್ ಮಾಡಬೇಕು ಅಂತ ಹೇಳಿದ್ರೆ ಈಗ ಆಲ್ರೆಡಿ ನಾನು ಹೇಳ್ದ ಹಾಗೆ ಇಸು ಅನ್ನುವಂಥ ಪ್ರತ್ಯಯವನ್ನು ನಾವು ನೋಡ್ಬೇಕಾಗತ್ತೆ. ನಮಗೆ ಕೊಟ್ಟಿರೋದ್ರಲ್ಲಿ ಧಾತುವಿನಲ್ಲಿ ಇಸು ಇದ್ಯಾ ಅಂತ ನೋಡಬೇಕು. ಅದಿದೆ ಅಂತ ಹೇಳಿದ್ರೆ ನೀವು ಈಸಿಯಾಗಿ ನೀವು ಅದು ಸಾಧಿತ ಧಾತುಗಳು ಅಂತ ಬರಿಬೋದಾಗಿರುತ್ತೆ. ನೋಡಿ ಇಲ್ಲಿ ಸ್ಥಾಪಿಸು, ಉಚ್ಚಾರಣೆ ಇಂಪಾರ್ಟೆಂಟ್ ಅಲ್ವಾ? ಸ್ಥಾಪಿಸು, ಇಸು ಬರ್ತಾ ಇದೆ ಅಲ್ಲಿ, ಅಬ್ಬರಿಸು, ಇಸು ಅಲ್ವಾ? ಈ ರೀತಿ ನಾವು ಸಾಧಿತ ಧಾತುಗಳನ್ನು ನಾವು ಬರಿಬೋದಾಗಿರತ್ತೆ. ನಾವು ಧಾತುಗಳಲ್ಲಿ ಈಗ ಎರಡು ವಿಧಗಳನ್ನ ನೋಡಿದ್ವಿ ಅಲ್ವಾ? ಸಾಧಿತ ಧಾತುಗಳನ್ನು ನೋಡಿದ್ವಿ, ಜೊತೆಗೆ ಸಹಜ ಧಾತುವನ್ನು ನೋಡಿದ್ವಿ ಅಲ್ವಾ? ಅದ್ರ ಜೊತೆಗೆ ಪರೀಕ್ಷೆಗಳಲ್ಲಿ ತುಂಬಾ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಅದು ಕರ್ತರಿ ಪ್ರಯೋಗ ಮತ್ತೆ ಕರ್ಮಣಿ ಪ್ರಯೋಗ ಆಗಿರುತ್ತೆ. ಏನಿದು ಕರ್ತರಿ ಪ್ರಯೋಗ ಅಂದ್ರೆ ಕರ್ಮಣಿ ಪ್ರಯೋಗ ಅಂತ ಹೇಳಿದ್ರೆ ಸುಲಭವಾಗಿರುತ್ತೆ ಇದು. ಕರ್ತರಿ ಪ್ರಯೋಗ ಅಂತ ಹೇಳಿದ್ರೆ ಧಾತುಗಳಿಗೆ ಲಿಂಗವಾಚಕ ಮತ್ತು ವಚನವಾಚಕಗಳು ಸೇರಿ ಒಂದು ಪೂರ್ಣ ವಾಕ್ಯವಾದಾಗ ಅದು ಕರ್ತರಿ ಪ್ರಯೋಗ ಅಂತ ಅನ್ನಿಸ್ಕೊಳ್ಳುತ್ತೆ. ಧಾತು ಅಂದ್ರೆ ಗೊತ್ತಾಗಿದೆ ಈಗ ನಿಮ್ಗೆ ಅಲ್ವಾ? ಈ ಧಾತುಗಳಿಗೆ ಲಿಂಗವಾಚಕ ಸೇರ್ಬೇಕು ಮತ್ತೆ ವಚನವಾಚಕಗಳು ಸೇರ್ಬೇಕಾಗಿರತ್ತೆ. ಅವೆರಡೂ ಸೇರಿದಾಗ ಏನಾಗತ್ತೆ, ಒಂದು ಪೂರ್ಣ ವಾಕ್ಯ ಆಗತ್ತೆ. ಅದನ್ನ ನಾವೇನಂತ ಕರ್ಕೊಳ್ತೀವಿ, ಕರ್ತರಿ ಪ್ರಯೋಗ ಅಂತ ಕರ್ಕೊಳ್ತೀವಿ. ಈಗ ಫಾರ್ ಎಕ್ಸಾಂಪಲ್ ಹೇಗಿರುತ್ತೆ ಇದು ನೋಡಿ. ಉದಾಹರಣೆಗೆ ಹಸುವು ನೀರನ್ನು ಕುಡಿಯಿತು ಅಂತ ಇದೆ ಅಲ್ವಾ? ಸೊ ಇಲ್ಲಿ ಇಲ್ಲಿ ನಾವು ಕರ್ತರಿ ಅಂತ ನಾವು ತಗೊಂಡಾಗ ಕರ್ತೃ ಅನ್ನುವಂಥದ್ದನ್ನು ನಾವು ನೋಡ್ಬೇಕಾಗತ್ತೆ. ಇಲ್ಲಿ ಹಸುವು ಅನ್ನುವಂಥದ್ದೇನಾಯ್ತು? ಕರ್ತೃ ಆಯ್ತು ಅಲ್ವಾ? ನೀರನ್ನು ಕರ್ಮ ಆಯ್ತು, ಕುಡಿಯಿತು kriyapada ಆಯ್ತು ಅಲ್ವಾ? ಅಂದ್ರೆ ಈ ಕ್ರಿಯೆ ಇದೆಯಲ್ಲ, ಕುಡಿಯಿತು ಅನ್ನುವಂಥ ಕ್ರಿಯೆ, ಇದು ಯಾರಿಂದ ಆಗ್ತಾ ಇದೆ? ಎಸ್, ಕರ್ತೃವಿನಿಂದಲೇ ಆಗ್ತಾ ಇದೆ ಅಲ್ವಾ? ಹಸುನೇ ಇಲ್ಲಿ ನೀರು ಕುಡಿತಾ ಇರೋದು ಅಲ್ವಾ? ಈ ರೀತಿ ಬಂದಾಗ ಏನಾಗುತ್ತೆ, ಅದು ಕರ್ತರಿ ಪ್ರಯೋಗ ಅಂತ ನಾವಲ್ಲಿ ನೋಡ್ಬೋದಾಗಿರತ್ತೆ. ಈಗ ಭೀಮನು ಅನ್ನವನ್ನು ಉಂಡನು ಅಲ್ವಾ? ಭೀಮ ಅನ್ನುವಂಥದ್ದೇನಾಯ್ತು? ಕರ್ತೃ ಅದು ಅಲ್ವಾ? ಅನ್ನ ಅನ್ನುವಂಥದ್ದು ಕರ್ಮ ಪದವನ್ನು ಸೂಚಿಸ್ತಾ ಇದೆ. ಉಂಡನು ಅಂತ ಹೇಳಿದ್ರೆ ಕ್ರಿಯಾಪದವಾಗಿರತ್ತೆ ಅಲ್ವಾ? ಸೊ ಇದು ಯಾರಿಂದ ಉಣ್ತಾ ಇದ್ದಾನೆ? ಮೀನ್ಸ್ ಉಂಡನು ಅಂದ್ರೆ ಊಟ ಮಾಡಿದನು ಅಲ್ವಾ? ಭೀಮನೇ ಏನ್ ಮಾಡ್ತಾ ಇದ್ದಾನೆ? ಅನ್ನವನ್ನ ಇಲ್ಲಿ ಊಟ ಮಾಡ್ತಾ ಇದ್ದಾನೆ. ಸೊ ಹಾಗಾಗಿ ಏನಾಗತ್ತೆ ಅಂತ ಹೇಳಿದ್ರೆ ಕರ್ತೃವಿನಿಂದಲೇ ಈ ಒಂದು ಕ್ರಿಯೆ ಆಗ್ತಾ ಇರೋದ್ರಿಂದ ನಾವಿದನ್ನ ಕರ್ತರಿ ಪ್ರಯೋಗ ಅಂತ ಕರ್ಕೊಳ್ತೀವಿ. ಅರ್ಥ ಆಗಿದೆ ಅಲ್ವಾ? ಕರ್ತರಿ ಪ್ರಯೋಗ ಅಂತ ಹೇಳಿದ್ರೆ ಕರ್ತುವಿನಿಂದಲೇ ಏನಾಗಿರ್ಬೇಕು, ಕ್ರಿಯೆ ಅನ್ನುವಂಥದ್ದು ಆಗಿರ್ಬೇಕು. ಅದನ್ನ ನಾವೇನಂತ ಕರ್ಕೊಳ್ತೀವಿ? ಅದನ್ನ ಕರ್ತರಿ ಪ್ರಯೋಗ ಅಂತ ಕರ್ಕೊಳ್ತೀವಿ. ಇಲ್ಲಿ ಇನ್ನೊಂದೇನ್ ಗಮನಿಸ್ಕೋಬೇಕು ಅಂತ ಹೇಳಿದ್ರೆ ಆ ವಾಕ್ಯ ಸಂಪೂರ್ಣವಾಗಿರ್ಬೇಕು, ಅರ್ಥಬದ್ಧವಾಗಿ. ಈಗ ಕರ್ಮಣಿ ಪ್ರಯೋಗ. ಏನು ಕರ್ಮಣಿ ಪ್ರಯೋಗ ಅಂದ್ರೆ ಅಂದ್ರೆ ಸಕರ್ಮಕ ಧಾತುಗಳ ಮೇಲೆ ಅಲ್ಪಡು ಪ್ರತ್ಯಯ ಸೇರಿ ಕಾಲಸೂಚಕ ಮತ್ತು ಆಖ್ಯಾತ ಪ್ರತ್ಯಯಗಳು ಸೇರಿದಾಗ ಕರ್ಮಣಿ ಪ್ರಯೋಗದ ವಾಕ್ಯ ಆಗತ್ತೆ. ನೋಡಿ, ಈಗ ಆಲ್ರೆಡಿ ನಮ್ಗೆ ಗೊತ್ತಾಗಿದೆ ಸಕರ್ಮಕ ಧಾತು ಅಂತ ಹೇಳಿದ್ರೆ ಕರ್ಮಗಳನ್ನ ಬಯಸುವಂತಹ ಧಾತುಗಳಿಗೆ ನಾವು ಸಕರ್ಮಕ ಧಾತುಗಳು ಅಂತ ಕರ್ಕೊಳ್ತೀವಿ. ಇಂತಹ ಧಾತುಗಳ ಮೇಲೆ ಅಲ್ಪಡು, ವೆರಿ ಇಂಪಾರ್ಟೆಂಟ್ ಇದು, ಅಲ್ಪಡು ಅನ್ನುವಂಥ ಪ್ರತ್ಯಯಗಳು ಸೇರಿ ಏನಾಗಬೇಕು, ಕಾಲಸೂಚಕ ಆಖ್ಯಾತ ಪ್ರತ್ಯಯಗಳು ಸೇರಿದಾಗ ಏನಾಗತ್ತೆ, ಕರ್ಮಣಿ ಪ್ರಯೋಗ ಅನ್ನುವಂಥದ್ದು ಆಗತ್ತೆ. ಉದಾಹರಣೆಯನ್ನ ಗಮನಿಸೋಣ. ಹಸುವಿನಿಂದ ನೀರು ಕುಡಿಯಲ್ಪಟ್ಟಿತು. ಇಲ್ಲಿ ಗಮನಿಸ್ಕೊಳ್ಳಿ, ಹಸು ಅನ್ನುವಂಥದ್ದು ಕರ್ತೃ ಆಯ್ತು, ನೀರು ಅನ್ನುವಂಥದ್ದು ಕರ್ಮ ಆಯ್ತು, ಕುಡಿಯಲ್ಪಟ್ಟಿತು ಅನ್ನುವಂಥದ್ದು ಕ್ರಿಯೆ ಆಯ್ತು ಅಲ್ವಾ? ಯಾವುದು ಈಗ ಹಸು ಏನಾಗ್ತಾ ಇದೆ, ಹಸುವಿನಿಂದ ನೀರು ಕುಡಿಯಲ್ಪಟ್ಟಿತು ಅಂತ ಬರ್ತಾ ಇದೆ ಅಲ್ವಾ? ಪಟ್ಟಿತು, ಇದನ್ನ ಗಮನಿಸ್ಕೋಬೇಕು. ಇಲ್ಲಿ ಕುಡಿಯಲ್ಪಟ್ಟಿತು ಅನ್ಬೇಕಾದ್ರೆ ಹಲ್ಪಟ್ಟಿತು ಅಂತ ಬರ್ತಾ ಇದೆ. ಉಚ್ಚಾರಣೆಯನ್ನ ಮಾಡಿ ಇದನ್ನ ಹಲ್ಪಡು ಅಂತ ಬರ್ತಾ ಇದೆ ಅಲ್ವಾ? ಈ ರೀತಿ ಅಲ್ಪಡು ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಕರ್ಮಣಿ ಪ್ರಯೋಗ ಆಗಿರುತ್ತೆ. ಭೀಮನಿಂದ ಅನ್ನವು ಉಣ್ಣಲ್ಪಟ್ಟಿತು ಅಲ್ವಾ? ಇಲ್ಲಿ ಏನಾಗ್ತಾ ಇದೆ, ಉಣ್ಣಲ್ಪಟ್ಟಿತುನಲ್ಲಿ ಹಲ್ಪಡು ಅನ್ನುವಂಥದ್ದು ಬರ್ತಾ ಇದೆ. ಸೊ ಈ ರೀತಿ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ಕರ್ಮಣಿ ಪ್ರಯೋಗ ಆಗಿರುತ್ತೆ. ಸೊ ಕರ್ಮಣಿ ಪ್ರಯೋಗವನ್ನು ನಾವು ಪರೀಕ್ಷೆಗಳಲ್ಲಿ ಹೇಗೆ ಸುಲಭವಾಗಿ ಬರೀಬಹುದು ಅಂತ ಹೇಳಿದ್ರೆ, ನೀವು ವಾಕ್ಯದ ಕೊನೆಯಲ್ಲಿ kriyapada ಇರುತ್ತಲ್ವಾ, ಇದನ್ನ ಗಮನಿಸ್ಕೋಬೇಕು. ಈ ಕ್ರಿಯಾಪದದ ಒಳಗಡೆ ಹಲ್ಪಡು ಅನ್ನುವಂಥದ್ದು ಬರಬೇಕು. ಇದು ಬರ್ತಾ ಇದೆ ಅಂತ ಹೇಳಿದ್ರೆ ಕಣ್ಮುಚ್ಚಿ ಬರೀಬಹುದು, ಇದು ಕರ್ಮಣಿ ಪ್ರಯೋಗ ಆಗಿರತ್ತೆ ಅಂತ.
ಹಾಗಿದ್ರೆ ವಿದ್ಯರ್ಥಕ ಕ್ರಿಯಾಪದಗಳನ್ನ ನೋಡೋಣ. ಪರೀಕ್ಷೆಗಳಲ್ಲಿ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ವಿದ್ಯರ್ಥಕ ಕ್ರಿಯಾಪದಗಳು. ಸೊ ಯಾವ ರೀತಿ ಇರುತ್ತೆ ವಿದ್ಯರ್ಥಕ ಕ್ರಿಯಾಪದಗಳು ಅಂದ್ರೆ, ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಕೋರಿಕೆ ಇವುಗಳು ತೋರುವಾಗ ಧಾತುಗಳಿಗೆ ಆಖ್ಯಾತ ಪ್ರತ್ಯಯಗಳು ಸೇರಿ ವಿದ್ಯರ್ಥಕ ಕ್ರಿಯಾಪದಗಳು ಆಗತ್ತೆ. ನಮ್ಗೇನ್ ಗೊತ್ತಿರಬೇಕು ಅಂತ ಹೇಳಿದ್ರೆ, ವಿದ್ಯರ್ಥಕ ಕ್ರಿಯಾಪದಗಳು ಅಂತ ಹೇಳಿದ್ರೆ ಅದು ಆಶೀರ್ವಾದ ನೀಡುವಂತಹ ಪದಗಳಾಗಿರ್ಬೋದು, ಅಥವಾ ಅಪ್ಪಣೆಯನ್ನು ನೀಡುವಂತಹ ಪ್ರ ಪದಗಳಾಗಿರ್ಬೋದು, ಆಜ್ಞೆಯನ್ನ ನೀಡುವಂತಹ ಪದಗಳು, ಕೋರಿಕೆಯನ್ನ ಮಾಡುವಂತಹ ಪದಗಳು ಬರ್ತಾ ಇದೆ ಅಂತ ಹೇಳಿದ್ರೆ ಅವೆಲ್ಲವೂ ಕೂಡ ಏನಾಗಿರುತ್ತೆ, ವಿದ್ಯರ್ಥಕ ಕ್ರಿಯಾಪದಗಳು ಆಗಿರುತ್ತೆ. ಇಲ್ಲಿ ಗಮನಿಸ್ಕೊಳ್ಳಿ, ಧಾತು, ಆಖ್ಯಾತ ಪ್ರತ್ಯಯ, ವಿದ್ಯರ್ಥಕ. ವಿದ್ಯರ್ಥಕ ಹೇಗೆ ಆಗತ್ತೆ ಎನ್ನುವಂಥದ್ದು ಕೇರ್ಫುಲ್ ಆಗಿ ಇದನ್ನ ಗಮನಿಸ್ಕೊಳ್ಳಿ. ಈಗ ಹೋಗು ಅಂತ ಇದೆ ಅಲ್ವಾ, ಹೋಗುಗೆ ಅಲಿ ಅನ್ನುವಂತಹ ಆಖ್ಯಾತ ಪ್ರತ್ಯಯಗಳು ಸೇರಿದ್ರೆ, ಆಖ್ಯಾತ ಪ್ರತ್ಯಯ ಅಂದ್ರೆ ಇದೇನೆ ಆಯ್ತಾ, ಅಲಿ ಅನ್ನುವಂತಹ ಆಖ್ಯಾತ ಪ್ರತ್ಯಯ ಸೇರಿದ್ರೆ ವಿದ್ಯರ್ಥಕ ಏನಾಗತ್ತೆ, ಹೋಗಲಿ ಆಗತ್ತೆ. ಹೋಗಲಿ ಒಳಗಡೆ ಹೋಗು ಇದೆ ಅಲ್ವಾ, ಹೋಗು ಅನ್ನುವಂಥದ್ದು ಧಾತು ಆಯ್ತು. ಹೋಗಲಿ ಉಚ್ಚಾರಣೆಯನ್ನ ಮಾಡಿ, ಉಚ್ಚಾರಣೆಯನ್ನ ಮಾಡಿದಾಗ ಏನಾಗುತ್ತೆ, ಅಲ್ಲಿ ಹಲಿ ಅನ್ನುವಂಥದ್ದು ಬರ್ತಾ ಇದೆ ಅಲ್ವಾ. ಹಲಿ ಅನ್ನುವಂಥದ್ದನ್ನೇ ನಾವು ಆಖ್ಯಾತ ಪ್ರತ್ಯಯ ಅಂತ ಕರ್ಕೊಳ್ತೀವಿ. ಆಖ್ಯಾತ ಪ್ರತ್ಯಯ ಅಂದ ತಕ್ಷಣ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ, ಅದು ಈ ಒಂದು ಒಳಗಡೆನೆ ಇರುತ್ತೆ ಅದು. ಈಗ ಹೋಗೋಣ, ಹೋಗು ಅನ್ನುವಂಥದ್ದೇನಾಯ್ತು, ಧಾತು ಆಯ್ತು. ಹೋಗೋಣ ಅನ್ಬೇಕಾದ್ರೆ ಓಣ ಬರ್ತಾ ಇದೆ, ಈ ಓಣ ಅಂತ ಹೇಳಿದ್ರೆ ಅದು ಆಖ್ಯಾತ ಪ್ರತ್ಯಯ ಆಗತ್ತೆ. ಈಗ ಮಾಡಲಿ, ಮಾಡಲಿ ಅನ್ಬೇಕಾದ್ರೆ ಮಾಡು ಬರ್ತಾ ಇದೆ, ಮಾಡು ಅನ್ನುವಂಥದ್ದು ಧಾತು ಆಯ್ತು. ಹಲಿ ಅನ್ನುವಂಥದ್ದು ನೋಡಿ, ಮಾಡಲಿ ಅಲಿ ಅಲ್ವಾ, ಇದು ಆಖ್ಯಾತ ಪ್ರತ್ಯಯ ಆಯ್ತು. ತಿನ್ನಿರಿ ಅನ್ಬೇಕಾದ್ರೆ ತಿನ್ನು, ತಿನ್ನು ಅನ್ನುವಂಥದ್ದು ಧಾತು ಆಯ್ತು. ತಿನ್ನಿರಿ ಇರಿ ಅಲ್ವಾ, ಇದು ಆಖ್ಯಾತ ಪ್ರತ್ಯಯ ಆಯ್ತು. ಈ ರೀತಿ ವಿದ್ಯರ್ಥಕ ಅಂತ ನಾವು ತಗೊಂಡಾಗ ಆ ಪದದ ಒಳಗಡೆ ಏನಾಗ್ತದೆ ಅಂತ ಹೇಳಿದ್ರೆ ಧಾತುಗಳು ಮತ್ತು ಆಖ್ಯಾತ ಪ್ರತ್ಯಯಗಳನ್ನ ನಾವು ನೋಡ್ಬೇಕಾಗತ್ತೆ. ಮತ್ತೆ ಪರೀಕ್ಷೆಗಳಲ್ಲಿ ನಮ್ಗೆ ಇದನ್ನ ನೋಡೋಷ್ಟು ಟೈಮ್ ಇಲ್ಲ ಅಂತ ಹೇಳಿದಾಗ ವೆರಿ ಇಂಪಾರ್ಟೆಂಟ್ ಈ ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಕೋರಿಕೆಯ ಪದಗಳು ಬರ್ತಾ ಇದೆ ಅಂತ ಹೇಳಿದ್ರೆ ನಾವು ವಿದ್ಯರ್ಥಕ kriyapada ಅಂತ ನಾವಲ್ಲಿ ಬರಿಬೋದಾಗಿರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ನಿಮಗೆ ಒಳ್ಳೆಯದಾಗಲಿ ಒಂದು ಸ್ಟೇಟ್ಮೆಂಟ್ ಇದೆ, ಒಂದು ವಾಕ್ಯ ಇದೆ ಆಯ್ತಾ. ನಿಮಗೆ ಒಳ್ಳೆಯದಾಗಲಿ ಅನ್ಬೇಕಾದ್ರೆ ಈ ಒಳ್ಳೆಯದಾಗಲಿ ಇದೆಯಲ್ಲ ನೋಡಿ, ಆಗಲಿ ಅಂತ ಬಂತು ಅಲ್ವಾ. ಆಗಲಿ ಅನ್ಬೇಕಾದ್ರೆ ಅದು ವಿದ್ಯರ್ಥಕ ರೂಪ ಆಗತ್ತೆ. ಏಕೆ ಅಂತ ಹೇಳಿದ್ರೆ ಆಗಲಿನಲ್ಲಿ ನಾವು ಬಿಡಿಸಿ ಬರಿಬೋದು ಒಂದು ಟೆಕ್ನಿಕ್. ಆಗು ಅನ್ನುವಂಥದ್ದು ಅಲಿ ಅನ್ನುವಂಥದ್ದು ಬರುತ್ತೆ ಅಲ್ವಾ. ಆಗು ಧಾತು ಆಯ್ತು, ಅಖ್ಯಾತ ಪ್ರತ್ಯಯ ಬಂದು ಅಲಿ ಬರ್ತಾ ಇದೆ ಅಲ್ವಾ. ಸೊ ವಿದ್ಯರ್ಥಕ ಆಗಲಿ ಅಂತ ಆಯ್ತು ಅಲ್ವಾ. ಇನ್ನೊಂದೇನಾಗ್ತಾ ಇದೆ ಅಲ್ಲಿ, ವಾಕ್ಯದ ಅರ್ಥವನ್ನು ನಾವು ಗಮನಿಸ್ಕೋಬೇಕಾಗತ್ತೆ. ನಿಮಗೆ ಒಳ್ಳೆಯದಾಗಲಿ ನೋಡಿ, ಆಶೀರ್ವಾದ ಮಾಡ್ತಾ ಇದ್ದಾರೆ ಅಲ್ಲಿ ಅಲ್ವಾ, ನಿಮ್ಗೆ ಒಳ್ಳೇದಾಗ್ಲಿ ಅಂತ. ವಿದ್ಯಾರ್ಥಕ ಅದನ್ನೇ ಹೇಳೋದು, ಆಶೀರ್ವಾದ ಬರ್ಬೇಕು ಅಲ್ಲಿ ಅಲ್ವಾ.
ಆ, ದಯಮಾಡಿ ಒಳಗೆ ಬನ್ನಿ. ನೋಡಿ, ದಯಮಾಡಿ ಒಳಗೆ ಬನ್ನಿ, ಒಂದು ರಿಕ್ವೆಸ್ಟ್ ಬರ್ತಾ ಇದೆ ಅಲ್ಲಿ ಅಲ್ವಾ, ಆಜ್ಞೆ ಬರ್ತಾ ಇದೆ, ಒಳಗೆ ಬನ್ನಿ ಅನ್ಬೇಕಾದ್ರೆ. ಈ ರೀತಿ ಎಲ್ಲರೂ ಒಟ್ಟಿಗೆ ಹೋಗೋಣ. ನೋಡಿ, ಆ ವಾಕ್ಯ ಏನ್ ಹೇಳ್ತಾ ಇದೆ ಅನ್ನುವಂಥದ್ದನ್ನ ನಾವು ನೋಡ್ಬೇಕಾಗತ್ತೆ. ಎಲ್ಲರೂ ಒಟ್ಟಿಗೆ ಹೋಗೋಣ ಅಲ್ವಾ. ಸೊ ಈ ರೀತಿ ಒಂದು ಕೋರಿಕೆ ಆಗಿರ್ಬೋದು ಅದು ಅಲ್ವಾ, ಇಲ್ಲ ಅಪ್ಪಣೆ ಮಾಡ್ಬೋದು ಅದನ್ನ ಅಲ್ವಾ. ಸೊ ಈ ರೀತಿ ವಾಕ್ಯಗಳ ಅರ್ಥವನ್ನ ನಾವು ನೋಡಿ ಏನ್ ಮಾಡ್ಬೋದು, ಪರೀಕ್ಷೆಗಳಲ್ಲಿ ಬರಿಬೋದು. ಇಲ್ಲ ಅಂದ್ರೆ ಈ ರೀತಿ ಬಿಡಿಸಿ ನಾವು ಧಾತು ಆಖ್ಯಾತ ಪ್ರತ್ಯಯ ಎಲ್ಲ ಬಿಡಿಸಿ ಕೂಡ ನಾವು ಅದನ್ನ ಬರಿಬೋದಾಗಿರತ್ತೆ. ವೆರಿ ಇಂಪಾರ್ಟೆಂಟ್. ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಕೋರಿಕೆ. ಹಾಗಾದ್ರೆ ನೆಕ್ಸ್ಟ್ ನೋಡೋಣ ನಿಷೇಧಾರ್ಥಕ kriyapada. ಹೆಸರೇ ಹೇಳ್ತಾ ಇದೆ ನಿಷೇಧಾರ್ಥಕ ಅಂತ, ಅಂದ್ರೆ ಕ್ರಿಯೆಯು ನಡೆಯಲಿಲ್ಲ. ನೋಡಿ, ಕ್ರಿಯೆ ಅಂದ್ರೆ ಕೆಲಸ, ಇಲ್ಲಿ ಕೆಲಸ ಅನ್ನುವಂಥದ್ದು ಆಗೇ ಇಲ್ಲ ಅಂತ ಹೇಳ್ಬೇಕು ಆಯ್ತಾ. ಆ ರೀತಿ ಕ್ರಿಯೆಯು ನಡೆಯಲಿಲ್ಲ ಎಂಬರ್ಥ ತೋರುವಾಗ ಧಾತುಗಳ ಮೇಲೆ ಆಖ್ಯಾತ ಪ್ರತ್ಯಯಗಳು ಸೇರಿ ನಿಷೇಧಾರ್ಥಕ ಕ್ರಿಯಾಪದಗಳು ಅಂತ ಅನ್ನಿಸ್ಕೊಳ್ಳುತ್ತೆ. ಇಲ್ಲಿ ನೋಡೋಣ, ಈಗ ಮಾಡೆನು ಅಂತ ಇದೆ ಆಯ್ತಾ. ಮಾಡೆನು ನಾವು ಬಿಡಿಸಿದಾಗ ಏನಾಗತ್ತೆ, ಮಾಡು ಪ್ಲಸ್ ಏನು ಆಯ್ತು ಅಲ್ವಾ. ಮಾಡು ಅನ್ನುವಂಥದ್ದು ಧಾತು ಆಯ್ತು, ಏನು ಅನ್ನುವಂಥದ್ದು ಆಖ್ಯಾತ ಪ್ರತ್ಯಯ ಆಯ್ತು. ಮಾಡೆನು ನೋಡಿ, ಆ ವರ್ಡ್ ಹೇಳ್ತಾ ಇದೆ ಅಲ್ವಾ, ಅದ್ರ ಉಚ್ಚಾರಣೆಯನ್ನ ಕರೆಕ್ಟಾಗಿ ನಾವು ಮಾಡ್ಬೇಕು, ಅವಾಗ ಮಾತ್ರ ನಮ್ಗೆ ಅದ್ರದ್ದು ಸರಿಯಾದಂತಹ ಅರ್ಥ ಅನ್ನುವಂಥದ್ದು ಸಿಗುತ್ತೆ. ಮಾಡೆನು ಅಂದ್ರೆ ಆ ಕೆಲಸ ಅನ್ನುವಂಥದ್ದನ್ನ ನಾನು ಮಾಡೋದಿಲ್ಲ ಅಂತ ಅಲ್ವಾ. ತಿನ್ನಳು ನೋಡಿ, ತಿನ್ನು ಪ್ಲಸ್ ಅಳು, ತಿನ್ನಳು ಅಲ್ವಾ. ತಿನ್ನು ಅನ್ನುವಂಥದ್ದು ಧಾತು ಆಯ್ತು, ಹಳು ಅನ್ನುವಂಥದ್ದು ಆಖ್ಯಾತ ಪ್ರತ್ಯಯ ಆಯ್ತು. ತಿನ್ನಳು, ಅವಳು ತಿನ್ನೋದಿಲ್ಲ ಅಂತ ಹೇಳ್ತಾ ಇದೆ ಅಲ್ವಾ. ತಿಳಿಯೆನು, ತಿಳಿ ಪ್ಲಸ್ ಎನು, ತಿಳಿ ಎನು ಆಯ್ತು. ತಿಳಿ ಅನ್ನುವಂಥದ್ದು ಧಾತು ಆಯ್ತು, ಏನು ಅನ್ನುವಂಥದ್ದು ಆಖ್ಯಾತ ಪ್ರತ್ಯಯ ಆಗತ್ತೆ. ತಿಳಿಯೆನು ಅಂತ ಬಂದಾಗ ನಾನು ತಿಳಿಯೋದಿಲ್ಲ ಅಂತ ಆಯ್ತು. ಅಂದ್ರೆ ಆ ಕೆಲಸವನ್ನ ಮಾಡಲ್ಲ ಅನ್ನುವಂಥದ್ದು ಬರ್ತಾ ಇದೆ ಅಂತ ಹೇಳಿದ್ರೆ ನೀವು ಅಲ್ಲಿ ಬರಿಬೋದು ನಿಷೇಧಾರ್ಥಕ ಇದು kriyapada ಅಂತ. ನಿಮ್ಗೆ ಪರೀಕ್ಷೆಗಳಲ್ಲಿ ಇದನ್ನ ಕೇಳ್ತಾರೆ, ಆಗ ನಿಮ್ಗೆ ಗೊತ್ತಿರ್ಬೇಕು ಆಯ್ತಾ. ನಿಷೇಧಾರ್ಥಕ ಅಂದ್ರೆ ಆ ಕ್ರಿಯೆ ನಡೆಯೋದಿಲ್ಲ ಅಂತ. ಈಗ ನೋಡೋಣ ಸಂಭವನಾರ್ಥಕ kriyapada. ನೋಡಿ, ಕ್ರಿಯೆಯು ನಡೆಯುವಿಕೆಯಲ್ಲಿ ಸಂಶಯ ಅಥವಾ ಊಹೆ ತೋರುವಲ್ಲಿ ಧಾತುಗಳ ಮೇಲೆ ಆಖ್ಯಾತ ಪ್ರತ್ಯಯಗಳು ಸೇರಿ ಸಂಭವನಾರ್ಥಕ ಕ್ರಿಯಾಪದಗಳು ಅಂತ ಅನ್ನಿಸ್ಕೊಳ್ಳುತ್ತೆ. ಅಂದ್ರೆ ಕ್ರಿಯೆ ಅಂದ್ರೆ ಕೆಲಸ ನಡಿಬೇಕಾದ್ರೆ ಏನಾಗತ್ತೆ, ಆ ಕೆಲಸದಲ್ಲಿ ನಮ್ಗೇನಾದ್ರೂ ಸಂಶಯ ಆಗಿರ್ಬೋದು ಅಥವಾ ಊಹೆ ಅನುಮಾನ ಆಗ್ತಾ ಇದೆ ಆ ಕೆಲಸದ ಮೇಲೆ ಅಂತ ಹೇಳಿದ್ರೆ ಅಂತ ಪದಗಳನ್ನ ಸೂಚಿಸುವಂಥದ್ದೇ ಸಂಭವನಾರ್ಥಕ ಕ್ರಿಯಾಪದಗಳು ಆಗಿರುತ್ತೆ. ಯಾವ ರೀತಿ ಇರುತ್ತೆ ಸಂಭವನಾರ್ಥಕ kriyapada ನೋಡಿ, ಇಲ್ಲಿ ಗಮನಿಸಿ.
ಮಾಡೇನು ಉಚ್ಚಾರಣೆ ಮಾಡಬೇಕು. ಮಾಡೇನು ಅನ್ಬೇಕಾದ್ರೆ ಮಾಡು ಪ್ಲಸ್ ಏನು ಬರ್ತಾ ಇದೆ. ಮಾಡು ಅನ್ನುವಂಥದ್ದು ಧಾತು ಆಯ್ತು, ಏನು ಅನ್ನುವಂಥದ್ದು ಆಖ್ಯಾತ ಪ್ರತ್ಯಯ ಅನ್ನುವಂಥದ್ದು ಆಗತ್ತೆ. ಮಾಡೇನು ಅಂದ್ರೆ ಏನರ್ಥ ಬರ್ತಾ ಇದೆ? ಮುಂದೆ ಮಾಡ್ತೀನಿ ಅನ್ನುವಂಥದ್ದು ಬರ್ತಾ ಇದೆ ಅಲ್ವಾ? ಸೊ ಈ ರೀತಿ ಅಂದ್ರೆ ಇವಾಗಲ್ಲ, ಅದು ಮುಂದೆ ಆಗತ್ತೆ, ಆಯ್ತಾ? ಮುಂದೆ ಮಾಡ್ತೀನಿ ಅನ್ನುವಂಥದ್ದು ಬರ್ತಾ ಇದೆ. ಸೊ ಈ ರೀತಿ ಪದಗಳನ್ನ ನಾವು ಅಂದ್ರೆ ಮುಂದೆ ಸಂಭವಿಸುತ್ತೆ ಈ ಕೆಲಸ ಅನ್ನುವಂಥದ್ದನ್ನ ಸೂಚಿಸೋದಕ್ಕೆ ನಾವು ಇದನ್ನ ಸಂಭವನಾರ್ಥಕ kriyapada ಅಂತ ಕರೆಯುವಂಥದ್ದು. ಈಗ ಕುಡಿದಾನು, ಕುಡಿ ಅನ್ನುವಂಥದ್ದು ಧಾತು ಆಯ್ತು, ಹಾನು ಅನ್ನುವಂಥದ್ದು ಆಖ್ಯಾತ ಪ್ರತ್ಯಯ ಆಗತ್ತೆ. ಕುಡಿದಾನು ಅನ್ಬೇಕಾದ್ರೆ ಮುಂದೆ ಅವ್ನು ಕುಡಿತಾನೆ, ಮುಂದೆ ಆ ಕೆಲಸ ಅನ್ನುವಂಥದ್ದು ಏನಾಗುತ್ತೆ, ಸಂಭವಿಸುತ್ತೆ ಅಂತ ಇದು ತಿಳಿಸ್ತಾ ಇದೆ ನಮ್ಗೆ. ಈಗ ನೆಕ್ಸ್ಟ್ ನೋಡೋಣ. ಬರೆದೇವು ಅನ್ಬೇಕಾದ್ರೆ ಬರೆ ಪ್ಲಸ್ ಏವು ಬರ್ತಾ ಇದೆ ಅಲ್ವಾ? ಬರೆ ಅನ್ನುವಂಥದ್ದು ಧಾತು ಆಯ್ತು ಅಲ್ವಾ? ಏವು ಅನ್ನುವಂಥದ್ದು ಆಖ್ಯಾತ ಪ್ರತ್ಯಯ ಆಗತ್ತೆ. ಬರೆದೇವು ಅನ್ಬೇಕಾದ್ರೆ ಏನಾಗುತ್ತೆ, ಮುಂದೆ ನಾವು ಬರಿತೀವಿ ಅನ್ನುವಂಥದ್ದಾಗ್ತಾ ಇದೆ ಅಲ್ವಾ? ಕೆಲಸ ಮುಂದೆ ಸಂಭವಿಸುತ್ತೆ ಅಂತ. ಈ ರೀತಿ ಕೊಟ್ಟಿರುವಂತಹ ಪದಗಳನ್ನ ನಾವು ನೋಡ್ಬೇಕು, ಕರೆಕ್ಟಾಗಿ ನಾವು ಅದನ್ನ ಉಚ್ಚಾರಣೆಯನ್ನ ಮಾಡಬೇಕು, ಅದ್ರ ಒಳಗಿರುವಂತಹ ಅರ್ಥವನ್ನು ನಾವು ಗಮನಿಸೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಏನಾಗುತ್ತೆ ನಮಗೆ ಮುಂದೆ ಇಲ್ಲಿ ಕೊಟ್ಟಿರುವಂತಹ ಕ್ರಿಯಾಪದದಲ್ಲಿ ಮುಂದೆ ನಡೆಯುತ್ತೆ ಆ ಕೆಲಸ, ಸಂಭವಿಸುತ್ತೆ ಅಂತ ಇದೆ ಅಂತ ಹೇಳಿದ್ರೆ, ಅಲ್ಲಿ ಸಂಶಯ ಬರ್ತಾ ಇದೆ ಅಂತ ಹೇಳಿದ್ರೆ, ಅಥವಾ ಊಹೆ ಅನುಮಾನ ಆಗ್ತಾ ಇದೆ ಅಂತ ಹೇಳಿದ್ರೆ, ಅಂತ ಪದಗಳನ್ನೇ ನಾವು ಸಂಭವನಾರ್ಥಕ kriyapada ಅಂತ ನಾವು ಅದನ್ನ ಕರಿತೀವಿ. ಈಗ ಉದಾಹರಣೆಗೆ ನಾವು ತಗೊಳ್ಳೋದಾದ್ರೆ, ನಾವು ಕನ್ನಡವನ್ನು ಬರೆದೇವು ಅಂತ ತಗೋಬೋದು ಇಲ್ಲಿ ಅಲ್ವಾ? ನಾವು ಕನ್ನಡವನ್ನು ಬರೆದೇವು ಅಂದ್ರೆ ಕನ್ನಡವನ್ನ ನಾನು ಮುಂದೆ ಬರಿತೀನಿ ಅನ್ನುವಂಥದ್ದು ಬರ್ತಾ ಇದೆ ಅಲ್ವಾ? ಈಗ ಇದಕ್ಕೆ ತಗೊಳ್ಳೋದಾದ್ರೆ ರಾಮ ಕಾಫಿಯನ್ನು ಕುಡಿದಾನು, ರಾಮ ಕಾಫಿನ ಮುಂದೆ ಕುಡಿತಾನೆ ಅಲ್ವಾ? ರಾಮ ಕಾಫಿಯನ್ನು ಕುಡಿದಾನು. ಅದೇ ತರ ಇಲ್ಲಿ ಮಾಡೇನು ಅಂತ ಇದೆ ಅಲ್ವಾ? ನಾನು ಕೆಲಸವನ್ನು ಮಾಡೇನು ಅಲ್ವಾ? ನಾನು ಕೆಲಸವನ್ನ ಮುಂದೆ ಮಾಡ್ತೀನಿ ಅನ್ನುವಂಥದ್ದು ಬರ್ತಾ ಇದೆ. ಸೊ ಫ್ರೆಂಡ್ಸ್, ಈ ರೀತಿ ನಾವು ಸಂಭವನಾರ್ಥಕ ಕ್ರಿಯಾಪದಗಳನ್ನ ನಾವು ನೋಡ್ತೀವಿ. ಹೀಗೆ ನಾವು kriyapada ಅಂತ ನಾವು ತಗೊಂಡಾಗ ಕ್ರಿಯೆಯನ್ನ ಸೂಚಿಸುವಂತಹ ಪದಗಳನ್ನ ನಾವು kriyapada ಅಂತ ನಾವು ತಗೊಳ್ತೀವಿ. ಇದ್ರಲ್ಲಿ ನಾವು ಮೇನ್ ಆಗಿ ನೋಡ್ಬೇಕಾಗಿರೋದು ಧಾತುಗಳಾಗಿರುತ್ತೆ. ಧಾತುಗಳಲ್ಲಿ ಎರಡು ವಿಧಗಳನ್ನ ಹೊಂದಿರುತ್ತೆ. ಒಂದು ಒಂದು ಸಹಜ ಧಾತು, ಮತ್ತೊಂದು ಸಾಧಿತ ಧಾತು. ಈ ಸಹಜ ಧಾತು ಅಂತ ನಾವು ತಗೊಂಡಾಗ ಅಲ್ಲಿ ಎರಡು ವಿಧಗಳಾಗತ್ತೆ. ಒಂದು ಸಕರ್ಮಕ ಧಾತು, ಮತ್ತೊಂದು ಅಕರ್ಮಕ ಧಾತು. ಕರ್ಮವನ್ನ ಪದವನ್ನ ಅದು ಸೂಚಿಸ್ತಾ ಇದೆ ಅಂತ ಹೇಳಿದ್ರೆ ಅದು ಸಕರ್ಮಕ ಧಾತು ಆಗಿರುತ್ತೆ. ಕರ್ಮ ಕರ್ಮ ಪದವನ್ನ ಅದು ಸೂಚಿಸ್ತಾ ಇಲ್ಲ ಅಂತ ಹೇಳಿದ್ರೆ ಅದು ಅಕರ್ಮಕ ಧಾತು ಆಗಿರುತ್ತೆ. ಇನ್ನು ಸಾಧಿತ ಧಾತುನಲ್ಲಿ ನಾವು ಇಸು ಅನ್ನುವಂತಹ ಪ್ರತ್ಯಯವನ್ನು ನಾವು ನೋಡ್ಬೇಕಾಗತ್ತೆ.
ಇನ್ನು ಕರ್ತರಿ ಮತ್ತೆ ಕರ್ಮಣಿ ಪ್ರಯೋಗವನ್ನು ನಾವು ತಗೊಂಡಾಗ ಕರ್ತರಿ ಪ್ರಯೋಗದಲ್ಲಿ ಏನಾಗತ್ತೆ, ಕರ್ತೃವಿಗೆ ಇಂಪಾರ್ಟೆನ್ಸ್ ನಾವು ಕೊಡ್ತೀವಿ. ವಾಕ್ಯ ಅನ್ನುವಂಥದ್ದು ಅರ್ಥಪೂರ್ಣವಾಗಿದ್ಯಾ ಅಂತ ನಾವು ನೋಡ್ಬೇಕಾಗತ್ತೆ. ಅದೇ ಥರನೇ ಕರ್ಮಣಿ ಅಂತ ನಾವು ತಗೊಂಡಾಗ ಅಲ್ಲಿ ಏನಾಗ್ತಾ ಇರುತ್ತೆ, ಅಲ್ಲಿ ನಮಗೆ ಕ್ರಿಯಾಪದದಲ್ಲಿ ಅಲ್ಪಡು ಅನ್ನುವಂತಹ ಒಂದು ಆ, ಪ್ರತ್ಯಯ ಇದೆಯಾ ಅಂತ ನಾವಲ್ಲಿ ನೋಡ್ತಾ ಹೋಗ್ತೀವಿ. ಅದೇ ರೀತಿಯಲ್ಲಿ ನಾವು ವಿದ್ಯಾರ್ಥಕ ರೂಪವನ್ನು ನೋಡ್ತೀವಿ, ಅಪ್ಪಣೆ, ಆಜ್ಞೆ, ಕೋರಿಕೆ ಇದೆಯಾ ಅಂತ. ಅದಾದ್ಮೇಲೆ ನಾವು ನಿಷೇಧಾರ್ಥಕವನ್ನ ನೋಡಿದ್ವಿ. ನಿಷೇಧಾರ್ಥಕ ಅಂತ ಹೇಳಿದ್ರೆ ಆ ಕೆಲಸ ಆಗೋದಿಲ್ಲ ಅಂತ ಹೇಳುವಂಥದ್ದಾಗಿರುತ್ತೆ, ಅಂದ್ರೆ ಆ ಕ್ರಿಯೆ ಅನ್ನುವಂಥದ್ದು ಆಗೋದಿಲ್ಲ ಅಂತ. ಇನ್ನು ನೆಕ್ಸ್ಟ್ ಬರ್ತೀವಿ ಸಂಭವನಾರ್ಥಕ ಕ್ರಿಯಾಪದಕ್ಕೆ. ಸಂಭವನಾರ್ಥಕ kriyapada ಅಂತ ಹೇಳಿದ್ರೆ ಮುಂದೆ ಆ ಒಂದು ಕ್ರಿಯೆ ಸಂಭವಿಸುತ್ತೆ, ಆಗತ್ತೆ ಅನ್ನುವಂಥದ್ದು, ಸಂಶಯ, ಅನುಮಾನ ಅನ್ನುವಂಥದ್ದು ಆ, ಇರುವಂಥದ್ದನ್ನ ನಾವು ಅದರಲ್ಲಿ ನೋಡ್ತಾ ಹೋಗ್ತೀವಿ. ಫ್ರೆಂಡ್ಸ್, ಇಷ್ಟು ಕ್ರಿಯಾಪದಕ್ಕೆ ಸಂಬಂಧಪಟ್ಟಂತಹ ವಿಷಯ ಆಗಿರುತ್ತೆ. ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೀಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡುವುದನ್ನು ಮರೆಯದಿರಿ. ಹಾಗೆ ಈ ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಕೂಡ ಮಾಡಿ, ಹಾಗೆ ಇಷ್ಟವಾಗಿದ್ರೂ ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋನ ಅವಶ್ಯಕತೆ ಯಾರ್ಯಾರಿಗೆ ಇರುತ್ತೋ ತಪ್ಪದೆ ಅವರಿಗೆ ಶೇರ್ ಮಾಡಿ. ಇಲ್ಲಿಯ ತನಕ ನಮ್ಮ ಚಾನೆಲ್ನ ವೀಕ್ಷಣೆ ಮಾಡಿದಂತಹ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. Thank you.